ನಮಸ್ಕಾರ ವೀಕ್ಷಕರೇ, ಮೊದಲು ಈ ವಿಡಿಯೋನ ಒಂದ್ಸಲ ನೋಡ್ಬಿಡಿ. ಏನು ಒಂದು 18 ಸೆಕೆಂಡ್ ಇದೆ, ಆಮೇಲೆ ಮಿಕ್ಕಿದ್ದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
आलंद कंस्टिट्यूएंसी है, यहां पे चोरी पकड़ ली।
ಇಲೆಕ್ಷನ್ ಟೈಮಿಗ ನಾ ಅರ್ಜಿ ಹಾಕಿಲ್ಲ, ನನಗ ಅದಕ್ಕೆ ಸಂಬಂಧ ಇಲ್ಲ.
ये इनका वीडियो है।
ಅದು ಯಾರು ಹೊಟ್ಟಿ ಕಿಚ್ಚಿಗೆ ಯಾರು ಏನ ಹಾಕ್ಯಾರ ಅನ್ನೋದು ನನಗೆ ಗೊತ್ತಾಗಿಲ್ಲ.
ವೀಕ್ಷಕರೇ ನಮಸ್ಕಾರ. ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನದ ಆರೋಪ ಕೇಳಿ ಬರ್ತಾ ಇದೆ. ಸುದ್ದಿಗೋಷ್ಠಿಯಲ್ಲಿ ಹೊಸ ಬಾಂಬ್ ಸಿಡಿಸಿದ್ದಾರೆ ರಾಹುಲ್ ಗಾಂಧಿ. ನಿಮ್ಗೆಲ್ರಿಗೂ ಕೂಡ ನೆನಪಿರಬಹುದು, ಈ ಹಿಂದೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಮತ್ತು ಕರ್ನಾಟಕ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಸೇರಿದಂತೆ, ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸೇರಿದಂತೆ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನವಾಗಿದೆ ಅಂತೇಳಿ ಹಿಗ್ಗಾಮುಗ್ಗ ಆರೋಪವನ್ನು ಮಾಡಿದ್ರು. ತದನಂತರ ಈಗ ಅವರು ಮಾಡಿದಂಥ ಆರೋಪ ಮತ್ತೊಂದು ಹಂತಕ್ಕೆ ಮುಂದೋಗಿದೆ. ಅಂದ್ರೆ ಅವರು ಈ ಹಿಂದೆ ಮಾಡಿದಂಥ ಆರೋಪ 2024ರಲ್ಲಿ ನಡೆದಂಥ MP ಎಲೆಕ್ಷನ್ನಲ್ಲಿ, ಆದರೆ ಈಗ ಮಾಡ್ತಿರುವಂಥ ಆರೋಪ MLA ಎಲೆಕ್ಷನ್ನಲ್ಲಿ, ಅಂದ್ರೆ ವಿಧಾನಸಭಾ ಚುನಾವಣೆ 2023ರಲ್ಲೂ ಕೂಡ ಮತಗಳ್ಳತನ ಆಗಿದೆ ಅಂತೇಳಿ ಸ್ಫೋಟಕ ಮಾಹಿತಿಯನ್ನ ರಾಹುಲ್ ಗಾಂಧಿ ಹೊರಹಾಕ್ತಿದ್ದಾರೆ. ಆದರೆ ಆ ಮಾಹಿತಿಯನ್ನ ಚುನಾವಣಾ ಆಯುಕ್ತರು ಅಥವಾ ಎಲೆಕ್ಷನ್ ಕಮಿಷನ್ ಆ ಮಾತನ್ನ ಎತ್ತಿ ಆ ಕಡೆ ಬಿಸಾಕಿದೆ. ಬನ್ನಿ, ಆಕ್ಚುಲಿ ಏನಾಯ್ತು? ಸುದ್ದಿಗೋಷ್ಠಿಯಲ್ಲಿ ಹೊಸ ಬಾಂಬ್ ಸಿಡಿಸಿದಂತ ರಾಹುಲ್ ಗಾಂಧಿ ಕರ್ನಾಟಕದ ಆಳಂದ ಕ್ಷೇತ್ರದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. 6018 ಮತಗಳ ಕಳ್ಳತನ ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಇದು ನಿಜಾನ? ಈ ಬಗ್ಗೆ ಎಲೆಕ್ಷನ್ ಕಮಿಷನ್ ಏನ್ ಹೇಳುತ್ತು? ಇದರ ಬಗ್ಗೆ ಕಾಂಗ್ರೆಸ್ ನಾಯಕರು ಏನಂತಾರೆ, ಬಿಜೆಪಿ ನಾಯಕರು ಏನಂತಾರೆ, ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚಿತವಾಗಿ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ Ashwa Medhaನ ಸಬ್ಸ್ಕ್ರೈಬ್ ಮಾಡಿ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಮತಕಳ್ಳತನದ ಆರೋಪದ ಕುರಿತು ಹೊಸ ಬಾಂಬ್ ಸಿಡಿಸಿದ್ದಾರೆ. ಮಹದೇವಪುರ ಬಳಿಕ ಇದೀಗ ಆಳಂದ ಕ್ಷೇತ್ರದಲ್ಲೂ ಭಾರೀ ಮತಗಳ್ಳತನವಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಕರ್ನಾಟಕದ ಆಳಂದ ಕ್ಷೇತ್ರದ ಬಗ್ಗೆ ರಾಹುಲ್ ಉಲ್ಲೇಖ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಬರೋಬ್ಬರಿ 6018 ಮತಗಳು, 6018 ಮತಗಳು ಕಳ್ಳತನ ಆಗಿದೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ಮತದಾರರೇ ಬಿಜೆಪಿಯರ ಟಾರ್ಗೆಟ್ ಅಂತ ಹೇಳ್ತಿದ್ದಾರೆ. ನವದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದಂತ ರಾಹುಲ್ ಗಾಂಧಿ, ಕಾಂಗ್ರೆಸ್ ಮತದಾರರನ್ನೇ ಟಾರ್ಗೆಟ್ ಮಾಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಈ ಆದಿವಾಸಿಗಳು, ದಲಿತರು, OBC ಸೇರಿದಂತೆ ಕಾಂಗ್ರೆಸ್ಗೆ ಯಾರೆಲ್ಲ ಮತ ಹಾಕ್ತಾರೆ ನೋಡಿ, ಅವರೆಲ್ಲರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡಿಸುವ ಪ್ರಯತ್ನಗಳು ನಡೆದಿದೆ, ಮಾಡಿಸಿಯೇ ತೀರಿದ್ದಾರೆ ಅಂತ ಹೇಳಿ ರಾಗ ಗಂಭೀರ ಆರೋಪ ಮಾಡಿದ್ದಾರೆ. ಆಳಂದದಲ್ಲಿ 6018 ಮತಗಳ್ಳತನ. ಎಸ್, ಒಬ್ಬರ ಹೆಸರು ಬಳಸಿಕೊಂಡು, ಕೇವಲ ಒಬ್ಬರ ಹೆಸರು ಬಳಸಿಕೊಂಡು ಮತದಾರರ ಪಟ್ಟಿಯಿಂದ 12 ಜನರ ಹೆಸರನ್ನ ಡಿಲೀಟ್ ಮಾಡಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡ್ತಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ 6018 ಜನರ ಹೆಸರನ್ನ ಡಿಲೀಟ್ ಮಾಡಲಾಗಿದೆ. ಎಲ್ಲಾ ಹೆಸರುಗಳನ್ನ ಕರ್ನಾಟಕದ ಮೊಬೈಲ್ ಸಂಖ್ಯೆಯಿಂದ ಡಿಲೀಟ್ ಮಾಡಲಾಗಿದೆ ಎಂದು ರಾಹುಲ್ ಆರೋಪ ಮಾಡ್ತಿದ್ದಾರೆ.
ಇನ್ನು ಕಾಂಗ್ರೆಸ್ ಮತದಾರರ ಹೆಸರು ಡಿಲೀಟ್ ಆಗಿದೆ. ಈ 6018 ಮತಗಳ ಡಿಲೀಟ್ ವೇಳೆ ಕೆಲವರು ಸಿಕ್ಕಿಬಿದ್ರು, ಕಾಕತಾಳೀಯವಾಗಿ ಸಿಕ್ಕಿಬಿದ್ರು. 10ಕ್ಕೂ ಅಧಿಕ ಬೂತ್ಗಳಲ್ಲಿ ಮತದಾರರ ಬಗ್ಗೆ ತಪ್ಪು ಮಾಹಿತಿ ನೀಡಿದ್ದು, ಕಾಂಗ್ರೆಸ್ ಲೀಡ್ ಇರೋ ಕಡೆ ಟಾರ್ಗೆಟ್ ಮಾಡಿದ್ರು. ಅಲ್ಲದೆ 14 ನಿಮಿಷದಲ್ಲಿ 12 ಮತದಾರರ ಹೆಸರು ಡಿಲೀಟ್ ಆಗಿತ್ತು ಅಂತ ರಾಹುಲ್ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಜೊತೆಗೆ ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇವೆ ಅಂತಂದ್ರೆ, ಕರ್ನಾಟಕದ ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ. 6018 ಜನರ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿದೆ. ಸಾಫ್ಟ್ವೇರ್ ಬಳಸಿ ಸಲ್ಲಿಕೆಯನ್ನ ಸ್ವಯಂಚಾಲಿತವಾಗಿ ನಡೆದಿದ್ದು, ಕಾಂಗ್ರೆಸ್ ಮತದಾರರನ್ನೇ ಗುರಿಯಾಗಿಸಿಕೊಂಡು ಮತಗಳ್ಳತನವಾಗ್ತಿದೆ ಅಂತೇಳಿ ರಾಹುಲ್ ಆರೋಪ ಮಾಡ್ತಿದ್ದಾರೆ. ಅಲ್ಪಸಂಖ್ಯಾತರು, ದಲಿತರು, ಒಬಿಸಿ ಮತಗಳೇ ಇವರ ಟಾರ್ಗೆಟ್ ಆಗಿದೆ. 10ಕ್ಕೂ ಅಧಿಕ ಬೂತ್ಗಳಲ್ಲಿ ತಪ್ಪು ಮಾಹಿತಿ ಇದೆ. ಕಾಂಗ್ರೆಸ್ ಲೀಡ್ ಇರೋ ಕಡೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಪಟ್ಟಿಯಿಂದ ಕೈ ಬಿಡಲಾದ ಮತದಾರರ ಪರಿಚಯಿಸಿ ಈ ರೀತಿಯಾಗಿ ಡಿಲೀಟ್ ಮಾಡಿಸಲಾಗ್ತಾ ಇದೆ ಅಂತೇಳಿ ರಾಹುಲ್ ಆರೋಪ ಮಾಡ್ತಿದ್ದಾರೆ. ಪ್ರಮುಖವಾಗಿ ಗೋದಾಬಾಯಿ ಎಂಬ ಮಹಿಳೆಯ ಉದಾಹರಣೆಯನ್ನು ತಗೊಂಡಿದ್ದಾರೆ. ಗೋದಾಬಾಯಿ ಎಂಬ ಮಹಿಳೆಯ ಹೇಳಿಕೆಯ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ದಾಖಲೆ ಹಾಗೂ ಸಂತ್ರಸ್ತರನ್ನು ತೋರಿಸಿ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಪತ್ರ ಬರೆದರೂ ಚುನಾವಣಾ ಆಯೋಗ ಸುಮ್ಮನಿತ್ತು. ಸಿಐಡಿ ವಿಚಾರಣೆಯಲ್ಲೂ ಕೂಡ ಯಾವುದೇ ರೀತಿಯ ಉತ್ತರವನ್ನು ಕೊಡ್ತಾ ಇಲ್ಲ ಅಂತ ಹೇಳಿ, ಜೊತೆಗೆ ಮಹಾರಾಷ್ಟ್ರದ ಅಜುರಾ ಅಸೆಂಬ್ಲಿ ಬಗ್ಗೆಯೂ ರಾಗ ಪ್ರಸ್ತಾಪ ಮಾಡಿದ್ದು, ಅಜುರಾದಲ್ಲೂ ಕೂಡ 6850 ವೋಟ್ಗಳ ಕಳ್ಳತನ ಆಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಟಾರ್ಗೆಟ್ ಏನಿದ್ರು ಪರಿಶಿಷ್ಟರು, ಅಲ್ಪಸಂಖ್ಯಾತರು ಮತ್ತು ಒಬಿಸಿ ಮತಗಳು ಅಂಥೇಳಿ ಆರೋಪವನ್ನು ಮಾಡ್ತಿದ್ದಾರೆ. ವೀಕ್ಷಕರೇ, ಇಲ್ಲಿ ಈ ಬಗ್ಗೆ ಮತಗಳ್ಳತನ ಅಂದ್ರೆ ಮತವನ್ನ ಡಿಲೀಟ್, ಮತದಾರರ ಹೆಸರನ್ನ ಡಿಲೀಟ್ ಮಾಡೋದಕ್ಕೆ ಪ್ರಯತ್ನಗಳು ನಡೆದಿವೆ ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಕೂಡ ಅದಕ್ಕೆ ಸ್ವಾಯಿಚ್ಛೆಯಿಂದ ಒಂದು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡು ತನಿಖೆಯನ್ನ ಮಾಡ್ತಾ ಇದೆ. ಆದರೆ ಈ ಪ್ರಕರಣದಲ್ಲಿ ಸಿಐಡಿ ಎಂಟ್ರಿ ಆಗಿದೆ. ಸಿಐಡಿ ಎಂಟ್ರಿ ಆಗಿ ಅಲ್ಲಿ ಮಾಹಿತಿಯನ್ನ ಕೇಳ್ತಾ ಇದೆ ಎಲೆಕ್ಷನ್ ಕಮಿಷನ್ ಬಳಿ. ಆದರೆ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಇದಕ್ಕೆ ಎಲೆಕ್ಷನ್ ಕಮಿಷನ್ ಉತ್ತರವನ್ನ ಕೊಡಬೇಕಾಗುತ್ತೆ. ಆದರೆ ಎಲೆಕ್ಷನ್ ಕಮಿಷನ್ ರಾಹುಲ್ ಮಾಡಿರುವಂತಹ ಆರೋಪವನ್ನ ಎತ್ತಿ ಬಿಸಾಕ್ತಾ ಇದೆ. ಇಲ್ಲ, ಇದು ಸುಳ್ಳು ಆರೋಪ, ಯಾವುದೇ ಆಧಾರವಿಲ್ಲದೆ ರಾಹುಲ್ ಗಾಂಧಿ ಈ ರೀತಿ ಆರೋಪ ಮಾಡ್ತಿದ್ದಾರೆ ಅಂತೇಳಿ ತಮ್ಮ ಮಾತನ್ನ, ಅಂದ್ರೆ ಸಮರ್ಥನೆಯನ್ನ ಎಲೆಕ್ಷನ್ ಕಮಿಷನ್ ಮಾಡ್ಕೊಳ್ತಾ ಇದೆ. ಸೊ ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಆಗಿದೆ ಅಂತಂದ್ಮೇಲೆ ಕರ್ನಾಟಕ ರಾಜ್ಯದಲ್ಲಿರೋದು ಕಾಂಗ್ರೆಸ್ ಗೌರ್ಮೆಂಟ್. ಹೀಗೆ ಜನರಿಗೆ ತಿಳಿಸೋ ಬದಲು ಇದು ತನಿಖೆಯ ಮುಖಾಂತರ ಸತ್ಯಾಂಶವನ್ನ ಬಯಲಿಗೆಳೆಯಬಹುದು. ಆಮೇಲೆ ಕರ್ನಾಟಕದ ಮೊಬೈಲ್ ನಂಬರ್ಗಳನ್ನ ಇಲ್ಲಿ ಬಳಸಿಕೊಳ್ಳಲಾಗಿದೆ. ಸೊ ಹಾಗಾದ್ರೆ ಆ ಮೊಬೈಲ್ ನಂಬರ್ಗೆ ಕರೆ ಮಾಡಿದಾಗ, ಅವರನ್ನ ಕರೆಸಿ ಬಾರಿಸಿದಾಗ ಒಂದಷ್ಟು ಸತ್ಯಗಳು, ಒಂದಷ್ಟು ಷಡ್ಯಂತ್ರಗಳು ಬೆಳಕಿಗೆ ಬರಬಹುದು. ಅದೆಲ್ಲವನ್ನು ಬಿಟ್ಟು ನೀವು ಕೋರ್ಟ್ಗೆ ಹೋಗ್ತೀರಾ ಅಂತ ಪತ್ರಕರ್ತರು ಕೇಳಿದ್ರೆ ಅಲ್ಲಿ ರಾಹುಲ್ ಗಾಂಧಿ ನಾನು ಕೋರ್ಟ್ಗೆ ಹೋಗೋದಿಲ್ಲ, ನಾನು ಜನರ ಮುಂದೆ ಇಡುವಂತ ಕೆಲಸ ವಿಪಕ್ಷ ನಾಯಕನಾಗಿ ಅದು ನನ್ನ ಕೆಲಸ ಅಂತ ಹೇಳ್ತಿದ್ದಾರೆ. ಸೊ ಕಾನೂನಿನ ಮೊರೆ ಹೋಗೋದಕ್ಕೆ ಹಿಂದೇಟಾಗ್ತಿರೋದು ಯಾಕೆ ಅನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ನಿರ್ಮಾಣ ಆಗುತ್ತೆ. ಸೊ ಕಾದ್ ನೋಡೋಣ ಮತಗಳ್ಳತನದ ಆರೋಪ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ. ಧನ್ಯವಾದ.